ಒಂದು ಪ್ರದರ್ಶನದ ಟಿಕೆಟ್ ಬೆಲೆಯು ಹದಿನಾಲ್ಕು ಪರ್ಸೆಂಟ್ ಹೆಚ್ಚಿಸಿದರೆ ಪ್ರೇಕ್ಷಕರ ಸಂಖ್ಯೆಯು ಇಪ್ಪತ್ತೆರಡರಷ್ಟು ಕಡಿಮೆಯಾಗುತ್ತದೆ. ಹಾಗಾದರೆ ಆದಾಯದ ಮೇಲೆ ಇದು ಬೀರುವ ಪರಿಣಾಮ ಏನು? ಎಷ್ಟು ಪರ್ಸೆಂಟ್ ಇಳಿಕೆ ಅಥವಾ ಹೆಚ್ಚಳ ಅಂತ ಹೇಳಬೇಕು. ಸೊ ಈಗ ಲಾಸ್ಟ್ ಟೈಮ್ ಒಂದು ಪ್ರಾಬ್ಲಮ್ ಪರ್ಸೆಂಟೇಜಲ್ಲಿ ಸೀರೀಸಲ್ಲಿ ನಾನು ಹೇಳಿದೆ, ಹತ್ತು ಪರ್ಸೆಂಟ್ ಜಾಸ್ತಿ ಅಥವಾ ಹತ್ತು ಪರ್ಸೆಂಟ್ ಕಮ್ಮಿ ಅಂತಂದರೆ, ಈಗ ನೋಡಿ, ಈಗ ಹತ್ತು ಪರ್ಸೆಂಟ್ ಅದೇ ಜಾಸ್ತಿ ಮಾಡಿಸಿದ್ದನ್ನು ಹತ್ತು ಪರ್ಸೆಂಟು ಜಾಸ್ತಿ ಹತ್ತು ಪರ್ಸೆಂಟು ಕಮ್ಮಿ ಅಂತಂದಾಗ x by two whole square hockey X ಅಂತಂದರೆ ಟೆನ್ ಹಾಕ್ಬಿಟ್ಟು ten by two whole square ಮಾಡಿ ಅಲ್ಲಿ ಬಂದಿದ್ದ ಪ್ರಾಬ್ ಅಂದರೆ ಆನ್ಸರ್ ನಾನು ಮಾಡಿಸ್ತಾಯಿದ್ದೆ ಯಾವ ರೀತಿ ಅಂತ. ಸೊ ಇದು ಬೇರೆ ಥರ ಪ್ರಾಬ್ಲಮ್ ಆಯಿತಾ. ನೀವು ಅದು ಟೆನ್ ಟೆನ್ ಪರ್ಸೆಂಟ್ ಜಾಸ್ತಿ ಅಥವಾ ಕಮ್ಮಿ ಜಾಸ್ತಿ ಒಂದೇ ಥರ ಇದ್ದಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ಐ ಬಟನಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದು ನೋಡ್ಕೊಳ್ಳಿ ಹೇಗೆ ಅಂತ. ಬಟ್ ಇಲ್ಲಿ ಸೇಮ್ ಕೊಟ್ಟಿಲ್ಲ ನಾನು, ಟೆನ್ ಪರ್ಸೆಂಟ್ ಜಾಸ್ತಿ ಅಥವಾ ಟೆನ್ ಪರ್ಸೆಂಟ್ ಕಮ್ಮಿ ಕೊಟ್ಟಿಲ್ಲ. ಅವನೇನು ಮಾಡಿದ್ದಾನೆ, ಏನದು ಟಿಕೆಟ್ ಬೆಲೆ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಇಪ್ಪತ್ತರಷ್ಟು ಕಮ್ಮಿ ಅಂತ ಹೇಳಿದ್ದಾನೆ. ನಮ್ಗೆ ಅಷ್ಟೇ ಸಾಕು, ಪ್ರೇಕ್ಷಕರು ಯಾರು ಟಿಕೆಟ್ ನಮ್ಗೆ ಬೇಡ. ಹತ್ತು ಪರ್ಸೆಂಟ್ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಇಪ್ಪತ್ನಾಲ್ಕು ಪರ್ಸೆಂಟ್ ಕಮ್ಮಿ. ಹಾಗಾದರೆ ಇದನ್ನು ಫಸ್ಟು ಹಂಡ್ರೆಡ್ ಪರ್ಸೆಂಟು, ಇನ್ನೊಂದು ಥರ ಮೆಥಡ್ ಅಂತಂದರೆ ಹಂಡ್ರೆಡ್ ಪರ್ಸೆಂಟು. ಈ ಹಂಡ್ರೆಡ್ ಪರ್ಸೆಂಟಲ್ಲಿ ನಾನು ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತೆ, ಅಂದರೆ plus fourteen plus fourteen percent ಜಾಸ್ತಿ ಅಂತಂದರೆ ಅದು ಪ್ಲಸ್ ಫೋರ್ಟೀನ್, ಹಂಡ್ರೆಡ್ಗೆ ಫೋರ್ಟೀನ್ ಪರ್ಸೆಂಟ್ ಅಂದರೆ ಫೋರ್ಟೀನ್ ಅಂದರೆ ಒನ್ ಹಂಡ್ರೆಡ್ ಆ್ಯಂಡ್ ಫೋರ್ಟೀನ್ ಆಗ್ತದೆ. ಮತ್ತು ಈ ಒನ್ ಹಂಡ್ರೆಡ್ ಆ್ಯಂಡ್ ಫೋರ್ಟೀನಿಂದ ಎಷ್ಟು ಪರ್ಸೆಂಟ್ ಕಮ್ಮಿ, ಇಪ್ಪತ್ತೆರಡು ಪರ್ಸೆಂಟು ಕಮ್ಮಿ ಆಗಿದೆ ಅಂತ, ಇಪ್ಪತ್ತೆರಡು ಪರ್ಸೆಂಟ್ ಕಮ್ಮಿ. ಹಾಗಾದರೆ ನೂರ ಹದಿನಾಲ್ಕಕ್ಕೆ ಇಪ್ಪತ್ತ ಎರಡು ಪರ್ಸೆಂಟ್ ಎಷ್ಟು? ಈಗ ಹತ್ತು ಪರ್ಸೆಂಟ್ ಅಂದರೆ ಹನ್ನೊಂದು ಪಾಯಿಂಟ್ ನಾಲ್ಕು, ಇಪ್ಪತ್ತು ಪರ್ಸೆಂಟ್ ಅಂದರೆ ಹನ್ನೊಂದು ಪಾಯಿಂಟ್ ನಾಲ್ಕು, ನೆಕ್ಸ್ಟು ಒಂದು ಪರ್ಸೆಂಟ್ ಅಂತಂದರೆ ಒಂದು ಪಾಯಿಂಟ್ ಒಂದು. ನೋಡಿ, ಒಂದು ಅಂತಂದರೆ ಈಗ ಹತ್ತು ಪರ್ಸೆಂಟ್ ಅಂದರೆ ನಾನು ಹನ್ನೊಂದು ಪಾಯಿಂಟ್ ನಾಲ್ಕು ತಗೊಂಡೆ, ಬಟ್ ಈಗ ಒಂದು ಪರ್ಸೆಂಟ್ ಅಂದರೆ ಅಂತಂದರೆ ಒಂದು ಪಾಯಿಂಟ್ ಒಂದು ನಾಲ್ಕು ಆಗ್ತದೆ. ಏನದು ಒಂದು ಪಾಯಿಂಟ್ ಒಂದು ನಾಲ್ಕು ಮತ್ತು ಒಂದು ಪಾಯಿಂಟ್ ಒಂದು ನಾಲ್ಕು. ನೋಡಿ, ಇದು ಒಂದು ನಾಲ್ಕು. ಇದನ್ನೆಲ್ಲ ಆ್ಯಡ್ ಮಾಡಿದ್ರೆ ಎಷ್ಟು ಬರುತ್ತೆ ಅಂತಂದರೆ, ಆ್ಯಡ್ ಮಾಡಿದಾಗ ನಮಗೆ ಇಪ್ಪತ್ತ ಐದು ಪಾಯಿಂಟ್ ಸೊನ್ನೆ ಎಂಟು ಬರ್ತದೆ. ಸೊ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಎಂಟು ಇಲ್ಲಿ ಬರ್ಕೊಳ್ತೇನೆ, ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಎಂಟು. ಇದೇನಿದೆ, ಇದು ಟ್ವೆಂಟಿ ಟೂ ಪರ್ಸೆಂಟ್ ಆಫ್, ಇದು ಇಲ್ಲಿದೆಯಲ್ಲ ಇದೆ twenty two percent of one forty one hundred and fourteen. One hundred and ಫೋರ್ಟೀನ್ಲಿರೋ ಇಪ್ಪತ್ತೆರಡು ಪರ್ಸೆಂಟು ಇಲ್ಲಿ ಬರಿತೀನಿ. ಮೈನಸ್ ಇಪ್ಪತ್ತೆರಡು ಪರ್ಸೆಂಟ್ ಅಂತಂದರೆ ಈ ಇಪ್ಪತ್ತ ಐದು ಪಾಯಿಂಟ್ ಸೊನ್ನೆ ಎಂಟನ್ನು ಮೈನಸ್ ಮಾಡಬೇಕು. ಮೈನಸ್ ಮಾಡಿದ್ರೆ ನಿಮಗೆ ಆನ್ಸರ್ ಸಿಗ್ತದೆ. ಒಂದು ನಿಮಿಷ, ಎಷ್ಟಾಗುತ್ತೆ ಅಂತಂದರೆ ಈಗ ನೂರ ಹದಿನಾಲ್ಕಲ್ಲಿ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಎಂಟು ಮಾಡಿದ್ರೆ ನನಗೆ ಎಂಬತ್ತ ಒಂಬತ್ತು ಎಷ್ಟು ಕೆಲಸ ಮಾಡಿದ್ಮೇಲೆ ಎಂಬತ್ತೊಂಬತ್ತು ಪಾಯಿಂಟ್ ಎಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೆರಡು ಬರ್ತದೆ, ಆಯಿತಾ? ಈಗ ನನಗೆ ಎಂಬತ್ತೊಂಬತ್ತು ಸಿಕ್ತು. ಓಕೆ, ಈಗ ಡೈರೆಕ್ಟಾಗಿ ಬರ್ಕೋಬೇಡಿ, ಎಂಬತ್ತೊಂಬತ್ತು ಸಿಕ್ತು. ಈ ಎಂಬತ್ತೊಂಬತ್ತು ಏನಿದೆ, ಎಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೆರಡು, ಇದು ನೂರಕ್ಕಿಂತ ಕಮ್ಮಿ ಇದೆ ಅಲ್ವಾ? ಇದು ನೂರಕ್ಕಿಂತ ಕಮ್ಮಿ ಇದೆ. ನೂರಕ್ಕಿಂತ ಕಮ್ಮಿ ಅಂತಂದರೆ ಫಸ್ಟು ಇಳಿಕೆ ಗೊತ್ತಾಯ್ತಲ್ವಾ? ನೂರಕ್ಕಿಂತ ಕಮ್ಮಿ ಅಂತಂದರೆ ಇಳಿಕೆ ಅಂತ ಗೊತ್ತಾಯಿತು. ಸೊ ಇಳಿಕೆ ನೂರಕ್ಕಿಂತ ಕಮ್ಮಿ ಬಂತು ಅಂದರೆ ಇಳಿಕೆ, ನೂರಕ್ಕಿಂತ ಜಾಸ್ತಿ ಬಂದರೆ ಹೆಚ್ಚಳ, ಗೊತ್ತಿರಲಿ. ಈಗ ನೂರಕ್ಕೆ ಎಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೆರಡು ಬಂತು ಅಂತ ನಾನು ಇಳಿಕೆ ಅಂತ ಬರ್ಕೊಂಡೆ. ಈಗ ಒಂದು ಆನ್ಸರ್ ಗೊತ್ತಾಯಿತು. ಈಗ ನೂರರಿಂದ ಎಂಬತ್ತೊಂಬತ್ತು ಎಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೆರಡು ಎಷ್ಟು ಕಮ್ಮಿ ಅಂತ. ಹಾಗಾದರೆ ನೂರು minus hundred minus eighty nine point nine two ಮಾಡಿದ್ರೆ ನನಗೆ ಆನ್ಸರು ಏನು ಬರುತ್ತೆ ಗೊತ್ತಾ? ಲೆವೆನ್ ಪಾಯಿಂಟ್ ಝೀರೋ ಏಯ್ಟ್. ಮತ್ತು ಇಲ್ಲಿದೆಯಲ್ಲ ಇಳಿಕೆ, ಇದೆ ಇಳಿಕೆ, ಗೊತ್ತಾಯ್ತಾ? ಅಂದರೆ answer eleven point eleven point zero ಏಯ್ಟ್ರಷ್ಟು ಇಳಿಕೆಯಾಗಿದೆ. First ಹಂಡ್ರೆಡಿಂದ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ, ಕ್ವಶನ್ ಕೊಟ್ಟರಂಗೆ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಮಾಡಿದೆ. ನೆಕ್ಸ್ಟು ಇಪ್ಪತ್ತೆರಡರಷ್ಟು ಕಮ್ಮಿ ಮಾಡಿದೆ. ಹದಿನಾಲ್ಕು ಮಾಡಿದಾಗ ನೂರ ಹದಿನಾಲ್ಕು ಸಿಕ್ತು. ಇಪ್ಪ ಇಪ್ಪತ್ತೆರಡರಷ್ಟು ಕಮ್ಮಿ ಮಾಡಿದಾಗ ನನಗೆ ಹದಿನ ನೂರ ಹದಿನಾಲ್ಕರಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಅಂದರೆ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಎಂಟು. ಅದನ್ನು ನೂರ ಹದಿನಾಲ್ಕರಲ್ಲಿ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಎಂಟು ಮಾಡಿದಾಗ ಎಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೆರಡು ಬಂತು. ಇದು ನೂರಕ್ಕಿಂತ ಕಮ್ಮಿ ಇರೋದ್ರಿಂದ ನಾನು ಇಳಿಕೆ ಅಂತ ಬರ್ಕೊಂಡೆ. ಮತ್ತು ನೂರಲ್ಲಿ ಇದನ್ನು ಮೈನಸ್ ಮಾಡಿದಾಗ ನನಗೆ ಹನ್ನೊಂದು ಪಾಯಿಂಟ್ ಸೊನ್ನೆ ಎಂಟು ಬಂತು. So answer is eleven point zero eight.